ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Sri Lanka ನಡುವಿನ 3 ಪಂದ್ಯಗಳ ODI ಸರಣಿಯ ವೇಳಾಪಟ್ಟಿ ಬಿಡುಗಡೆ. ಮೊದಲ ಪಂದ್ಯ ಯಾವಾಗ, ಎಲ್ಲಿ ಗೊತ್ತಾ? ಇನ್ನು ಇತರ ಸಂಪೂರ್ಣ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ವಿಡಿಯೋ ನೋಡ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಸದ್ಯಕ್ಕೆ ಟೀಮ್ ಇಂಡಿಯಾ ಜಿಂಬಾಬ್ವೆ ವಿರುದ್ಧ T20 ಪ್ರವಾಸ ಕೂಡ ಕೈಗೊಂಡಿತ್ತು. ಇನ್ನು ಜಿಂಬಾಬ್ವೆ ಪ್ರವಾಸ ಏನಪ್ಪ ಅಂದರೆ ಜುಲೈ 14ಕ್ಕೆ ಎಂಡ್ ಆಗುತ್ತೆ. ಬಟ್ ಅದೇ ಥರ ನಾವು ಶ್ರೀಲಂಕಾ ವಿರುದ್ಧ ನೆಕ್ಸ್ಟ್ ಸೀರೀಸ್ ಆಡ್ತೀವಿ. ಅಂದರೆ ಶ್ರೀಲಂಕಾ ವಿರುದ್ಧ 3 ಪಂದ್ಯಗಳ T20 ಸರಣಿ ಸ್ಟಾರ್ಟಿಂಗ್ ಇದ್ದರೆ ಇದಾದ ಬಳಿಕ ಏಕದಿನ ಸರಣಿ ಕೂಡ ಆರಂಭ ಆಗುತ್ತೆ. ಇನ್ನು ಏಕದಿನ ಸರಣಿಯ ವೇಳಾಪಟ್ಟಿ ಕೂಡ ಇದೀಗ ಪ್ರಕಟ ಆಗಿದೆ. ಇನ್ನು ಯಾವ ಥರದ ವೇಳಾಪಟ್ಟಿ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಮೊದಲ ಏಕದಿನ ಪಂದ್ಯ ಆಗಸ್ಟ್ 1ಕ್ಕೆ ನಡೆದರೆ, ಸೆಕೆಂಡ್ ODI ಪಂದ್ಯ 4 ಆಗಸ್ಟ್ ನಡೆದರೆ, ಥರ್ಡ್ ODI ಪಂದ್ಯ 7 ಆಗಸ್ಟ್ಗಿದೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಇದೀಗ ಯಾವ ಸ್ಥಳದಲ್ಲಿ ನಡೆಯುತ್ತೆ ಅಂತ ಕೂಡ ಫಿಕ್ಸ್ ಆಗಿಲ್ಲ. ಬಟ್ ಶ್ರೀಲಂಕಾದಲ್ಲಿ ಈ ಒಂದು ಸರಣಿ ನಡೀತದೆ. ಅಂದರೆ 3 ಪಂದ್ಯಗಳ T20 ಸರಣಿ ನಡೆದರೆ 3 ಏಕದಿನ ಪಂದ್ಯ ಕೂಡ ಶ್ರೀಲಂಕಾ ವಿರುದ್ಧ ನಾವು ಆಡ್ತೀವಿ. ಇನ್ನು ಸ್ಟಾರ್ ಆಟಗಾರರೆಲ್ಲ ಈ ಒಂದು ಪಂದ್ಯಕ್ಕೆ ಎಂಟ್ರಿ ಕೊಡುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ವಿಡಿಯೋ ಇಷ್ಟ ಆದರೆ ಈಗ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.